Hello friends, welcome back my channel. Friends, ಇವತ್ತೊಂದು ಕ್ರೋಶೋ ಡಿಸೈನ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಗೋಲ್ಡ್ ಕಲರ್ ಅರಳೆ ಥ್ರೆಡ್ನ ರೆಡಿ ಮಾಡಿ ನಾಟ್ ಹಾಕ್ಕೊಂಡು ಒಂದು ಸಿಂಗಲ್ not ಮಾಡ್ಕೊಂಡಿದ್ದೀನಿ. ನೀಡಲ್ ಬಂದು ಟೆನ್ ಅಥವಾ ಲೆವೆನ್ನ ಯೂಸ್ ಮಾಡ್ಕೊಳ್ಳಿ. ನನ್ನ ಹತ್ರ ಸೆವೆನ್ ನಂಬರ್ ನೀಡಲ್ ಇದೆ, ಇದನ್ನೇ ಯೂಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಮೊದಲಿಗೆ ಬಟ್ಟೆಗೆ ಸೇರಿಸಿ two times, one time single knot ಆದ ನಂತರ ಮತ್ತೊಂದು ಟೈಮು ಸಿಂಗಲ್ ನಾಟ್ನ ಮಾಡ್ಕೊಳ್ಳಿ. ಈ ರೀತಿ ಸಿಂಗಲ್ ನಾಟ್ನ ಮಾಡಿಕೊಂಡು ನಾವು ಸಿಕ್ಸ್ ಚೈನ್ಸ್ನ ಹಾಕ್ಕೋಬೇಕು. ನೋಡಿ, three four five six six chain ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ ಫೈವ್ ಚೈನ್ ಗ್ಯಾಪಿಗೆ, ಈಗ ಸಿಕ್ಸ್ ಚೈನ್ ಹಾಕ್ಕೊಂಡಿದ್ದೀವಲ್ಲ, ಫೈವ್ ಚೈನ್ ಅಥವಾ ಫೋರ್ ಚೈನ್ ಗ್ಯಾಪಿಗೆ ನಾವು ಲಾಕ್ನ ಮಾಡ್ಕೋಬೇಕು. ನೀಡಲ್ನ ಹಾಕಿ ಥ್ರೆಡ್ನ ತಂದು ಎರಡರಲ್ಲಿ ಒಂದು ಮತ್ತೆರಡರಲ್ಲಿ ಒಂದು ಕಂಬ ಮಾಡಿಕೊಂಡು ಕಂಬದ ಮೇಲೆ ಡಬಲ್ ಕ್ರೋಶೆ ಕಂಬ ಹಾಕ್ಕೊಂಡಿದ್ದೀನಿ. ಸಿಕ್ಸ್ ಚೈನ್ ಆದ ನಂತರ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಡಬಲ್ ಕ್ರೋಶೆ ಕಂಬ ಮಾಡ್ಕೊಂಡಿದ್ದೀನಿ. ಫೋರ್ ಚೈನ್ ಗ್ಯಾಪಿಗೆ ಕಂಬನ ಮಾಡಿಕೊಂಡು ಕಂಬದ ಮೇಲೆ ಫೋರ್ ಚೈನ್ಸ್ನ ಹಾಕ್ಕೊತೀನಿ. ಫೋರ್ ಚೈನ್ಸ್ನ ಹಾಕ್ಕೊಂಡು ಬಟ್ಟೆನ ಉಲ್ಟಾ ಮಾಡಿಕೊಂಡು ಬಟ್ಟೆನ ಉಲ್ಟಾ ಮಾಡಿಕೊಂಡು ನಾವಿಲ್ಲಿ ನೋಡಿ one two three four four ಅಥವಾ ಫೈವ್ ಚೈನ್ ಗ್ಯಾಪಿಗೆ ಒಂದು ಸಿಂಗಲ್ ನಾಟ್ನ ಮಾಡ್ಕೊಳ್ಳಿ. ಚೈನಿಗೆ ಸೇರಿಸಿ ಸಿಂಗಲ್ ಲಾಕ್ನ ಮಾಡ್ಕೋಬೇಕು. ಚೈನಿಗೆ ಸೇರಿಸಿ ಸಿಂಗಲ್ ಲಾಕ್ನ ಮಾಡಿಕೊಂಡು ನೋಡಿ, ಇವಾಗ ಮೇಲೆ ಫೋರ್ ಚೈನು, ಕೆಳಗಡೆ ಫೋರ್ ಚೈನ್ ಎರಡು ಇದೆ ಅಲ್ವಾ. ಇವಾಗ ಒಂದು ಚೈನ್ ಹಾಕ್ಕೊಳ್ಳೋಣ. ಇಲ್ಲಿ ಸಿಂಗಲ್ ಲಾಕ್ ಆದಮೇಲೆ ಒಂದು ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳೋಣ. ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಈ ಏನು ಫೋರ್ ಚೈನ್ ಗ್ಯಾಪ್ ಇದೆಯೋ ಈ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಮೂರು ಥ್ರೆಡ್ ಸೇರಿಸಿ ಒಂದು ಮಾಡ್ಕೊಳ್ಳೋಣ. ಮತ್ತು ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಫೋರ್ ಚೈನ್ ಗ್ಯಾಪಲ್ಲಿ ನಾವು ಥ್ರೆಡ್ನ ತಂದು ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಆ ಮೂರು ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೋಬೇಕು. ನೋಡಿ, ಈ ರೀತಿ ಹಾಫ್ ಡಬಲ್ ಕ್ರೋಶನ ನಾವಿಲ್ಲಿ ಮಾಡ್ಕೋಬೇಕು. ಎಂಟು ಅಥವಾ ಹತ್ತು ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕು. ಎಂಟು ಬಂದರೆ ಎಂಟೇ ಮಾಡ್ಕೊಳ್ಳಿ, ಅಥವಾ ಹತ್ತು ಬಂದರೆ ಹತ್ತನ್ನ ಮಾಡ್ಕೊಳ್ಳಿ. ಏನು ಫೋರ್ ಚೈನ್ ಗ್ಯಾಪ್ ಇದೆಯೋ ಇಲ್ಲಿ ಎಂಟು ಅಥವಾ ಹತ್ತು ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕು. ಚೈನ್ ಸ್ವಲ್ಪ ದೊಡ್ಡದಾಗಿ ಹಾಕ್ಕೊಂಡಿದ್ರೆ ನಿಮಗೆ ಹತ್ತು ಬರುತ್ತೆ, ಸ್ವಲ್ಪ ಪುಟ್ಟದಾಗಿ ಹಾಕ್ಕೊಂಡಿದ್ರೆ ನಿಮಗೆ ಎಂಟು ಬರುತ್ತೆ. ನೀಟಾಗಿ ಈ ರೀತಿ ಎಳ್ಕೊಂಡು ನಾನು ನೋಡಿ ಇಲ್ಲಿ ಫೈವ್ ಟೈಮ್ಸ್ ಹಾಕ್ಕೊಂಡಿದ್ದೀನಿ. Six time, Seven time, eight time, eight time ಆಯಿತು. ಇವಾಗ ನೋಡಿ ಇಲ್ಲಿ ಕೆಳಗಡೆ ಫೋರ್ ಚೈನ್ ಗ್ಯಾಪ್ ಇದೆ ಅಲ್ವಾ, ನೋಡಿ ಇಲ್ಲಿ ಫೋರ್ ಚೈನ್ ಗ್ಯಾಪ್ ಇದೆ ಅಲ್ವಾ, ಅದನ್ನು ನೋಡಿ ಅದನ್ನು ನೋಡಿ ಈ ರೀತಿ ಸ್ವಲ್ಪ ಈ ರೀತಿ ತಿರುಗಿಸ್ಕೊಂಡು ಈ ರೀತಿ ಈ ಗ್ಯಾಪಲ್ಲಿ ಈಗ ನೀಡಲ್ನ ಹಾಕಿ ನೀಡಲ್ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಈ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಒಂದು ರೀತಿ ಸರ್ಕಲ್ ರೀತಿ ನಾವು ಮಾಡ್ಕೊತ ಬರಬೇಕು. ಇಲ್ಲೂ ಕೂಡ ಎಂಟು, ನೀವು ಮೇಲ್ ಫೋರ್ ಚೈನ್ಗೆ ಎಂಟು ಹಾಫ್ ಡಬಲ್ ಕ್ರೋಶನ ತಗೊಂಡ್ರೆ ಕೆಳಗಡೆ ಫೋರ್ ಚೈನ್ ಗ್ಯಾಪಲ್ಲಿ ಕೂಡ ಎಂಟು ಹಾಫ್ ಡಬಲ್ ಕ್ರೋಶನ ತೊಗೋಬೋದು. ಸ್ವಲ್ಪ ಚೈನ್ ದೊಡ್ಡದಾಗಿ ಇತ್ತು ಅಂತೇಳಿದರೆ ಹತ್ತು ಬರುತ್ತೆ ನಿಮಗೆ. ನೋಡಿ ಈ ರೀತಿ ನೀವು ಮಾಡ್ಕೋಬೇಕಾಗುತ್ತೆ. ಹಾಫ್ ಡಬಲ್ ಕ್ರೋಶನ ಫಿಲ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಫಿಲ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ನೀಟಾಗಿ ಟರ್ನ್ ಮಾಡ್ಕೋಬೇಕು. ನೋಡಿ ಈ ರೀತಿ ಮೇಲೆ ನಾವು ಟ್ವಿಸ್ಟ್ ಮಾಡಿಕೊಂಡು ಡಿಸೈನ್ ಹಾಕ್ಕೊಂಡಿದ್ದೀವಿ. ನೋಡಿ ಈ ರೀತಿ ಥ್ರೆಡ್ನ ಸ್ವಲ್ಪ ಎಳ್ಕೊಂಡು ನೀಟಾಗಿ ತಿರುಗಿಸ್ಕೊಳ್ಳಿ ಫ್ರಂಟಿಗೆ. ನೋಡಿ ಈ ರೀತಿ ಫ್ರಂಟಿಗೆ ಇಟ್ಕೊಳ್ಳಿ. ಫ್ರಂಟಿಗೆ ಇಟ್ಕೊಂಡು ನೋಡಿ ಫ್ರಂಟಿಗೆ ಇಟ್ಕೊಂಡಾಗ ಈ ರೀತಿ ಕಾಣಿಸುತ್ತೆ ನಮಗೆ. ಇದು ಈ ರೀತಿ ಫೋಲ್ಡ್ ಆಗಬಾರ್ದಲ್ವ, ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ ನೋಡಿ ಏನು ರೌಂಡ್ ಶೇಪಲ್ಲಿ ನಾವು ಹಾಫ್ ಡಬಲ್ ಕ್ರೋಶನ ಮಾಡ್ಕೊಬಂದಿದ್ದೀವಿ, ಇದರಲ್ಲಿ ರೈಟ್ ಸೈಡಲ್ಲಿ ನಮಗೆ ಟೂ ಚೈನ್ ಇರುತ್ತೆ. ಹಾಗೆ ನೋಡಿ ರೌಂಡ್ ಶೇಪು ಬಂದಿದೆ ಅಲ್ವಾ, ಇಲ್ಲಿ ಕೆಳಗಡೆ ಟೂ ಚೈನ್ ಗ್ಯಾಪ್ ಇರುತ್ತೆ. ಆ ಟೂ ಚೈನ್ ಗ್ಯಾಪಲ್ಲಿ ಒಂದು ಸಿಂಗಲ್ ಹಾಫ್ ಮಾಡ್ಕೋಬೇಕು. ಮಾಡಿಕೊಂಡು ಇದು ಟೂ ಚೈನ್ ಗ್ಯಾಪಲ್ಲಿ ಮಾಡಿಕೊಂಡ್ರೆ ಫ್ರೆಂಡ್ಸ್ ನಮ್ಗೆ ಈ ರೀತಿ ಫ್ರಂಟಲ್ಲೇ ಇರುತ್ತೆ. ಮಾಡ್ಕೊಂಡಿಲ್ಲ ಅಂದರೆ ನಮಗೆ ಟ್ವಿಸ್ಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಈ ರೀತಿ ಮಾಡ್ಕೋಬೇಕು. ಮತ್ತು ಈ ಗ್ಯಾಪಲ್ಲಿ ಹೂವಲ್ಲಿ ನೀಡಲ್ನ ಹಾಕಿ ಇಲ್ಲೂ ಕೂಡ ಒನ್ ಟೈಮ್ ಸಿಂಗಲ್ ಕ್ರೋಶೆನ ಮಾ ಸಿಂಗಲ್ ಲಾಕ್ನ ಮಾಡಿಕೊಂಡು ನೋಡಿ ಎರಡು ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಇವಾಗ ಹಾಫ್ ಡಬಲ್ ಕ್ರೋಶೆ ಗ್ಯಾಪಲ್ಲಿ ಎಂಟು ಅಥವಾ ಹತ್ತು ಸಲ ನೀವು ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ನಾನು ಹೇಳಿದ್ನಲ್ಲ, ಹಾಫ್ ಡಬಲ್ ಕ್ರೋಶೆನ ನೀವು ಎಷ್ಟು ಬಾರಿ ಮಾಡಿ ಎಂಟು ಬಾರಿ ಮಾಡ್ಕೊಂಡಿದ್ರೆ ಫೋರ್ ಚೈನ್ ಗ್ಯಾಪಲ್ಲಿ ಎಂಟು ಸಲ ಮಾಡ್ಕೊಳ್ಳಿ. ಹತ್ತು ಬಾರಿ ಹಾಫ್ ಡಬಲ್ ಕ್ರೋಶೆನ ನೀವು ಹತ್ತು ಸಲ ನೀವಿಲ್ಲಿ ಹಾಫ್ ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕಾಗುತ್ತೆ. ನೀವೇನು ಹಾಫ್ ಡಬಲ್ ಕ್ರೋಶೆ ಮಾಡ್ಕೊಂಡಿರ್ತೀರೋ ಅದನ್ನು ನೋಡಿಕೊಂಡು ಗಮನದಲ್ಲಿಟ್ಕೊಂಡು ಡಿಸೈನ್ನ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಫೈವ್ ಟೈಮ್ಸ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಕುಚ್ಚು ಹಾಕೊಳ್ಳೋದಕ್ಕಿಂತ ಹೀಗೆ ಕಂಟಿನ್ಯೂ ಮಾಡ್ಕೊಂಡೋದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಕಂಟಿನ್ಯೂ ಆಗಿ ಈ ರೀತಿ ಪೆಟಲ್ ರೀತಿ ಲೀಫ್ ಲೀಫ್ ರೀತಿ ನಿಮಗಿದು ಡಿಸೈನ್ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನೋಡೋಕ್ಕೆ. ಒಂದೇ ರೀತಿಯಾಗಿ ಲೀಫ್ ರೀತಿ ಕಂಟಿನ್ಯೂ ಆಗಿರುತ್ತಲ್ಲ, ತುಂಬ ನೀಟಾಗಿರುತ್ತೆ. ಒಂದು ಸಾರಿ ಈ ಡಿಸೈನ್ ಒಂದು ರೀತಿ ಟ್ರೈ ಮಾಡಿ ನೀಟಾಗಿ ನೋಡಿಕೊಂಡ್ರೆ ನಾವು ಕ್ಲೀನಾಗಿ ಮಾಡ್ಕೊಬೋದು. ನೋಡಿ, ಎಂಟು ಸಾರಿ ಆಯಿತು. ಇವಾಗ ನೀಡ್ಲು ಮೇಲೆ ಎರಡು ಸಲ ನೀಡಲ್ನ ಸುತ್ಕೋಬೇಕು. ಎರಡು ಸಲ ನೀಡಲ್ನ ಸುತ್ತಕೊಂಡು ನೆಕ್ಸ್ಟ್ ಒಂದು ಗ್ಯಾಪಲ್ಲಿ ತ್ರಿಬಲ್ ಕ್ರೋಶೆ ಮಾಡ್ಕೋಬೇಕು. ಎಂಟು ಡಬಲ್ ಕ್ರೋಶೆ ಕಂಬ ಆದಮೇಲೆ ಎಂಟು ಡಬಲ್ ಕ್ರೋಶೆ ಕಂಬ ಆದಮೇಲೆ ಮೂರು ತ್ರಿಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ನೀಡ್ಲು ಮೇಲೆ ಎರಡು ಟೈಮ್ ಥ್ರೆಡ್ನ ಸುತ್ತಕೊಂಡು ತ್ರೀ ಟೈಮ್ಸು ನಾವು ತ್ರಿಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ನೋಡಿ, ಈ ರೀತಿ ವಿತೌಟ್ ಬೀಡ್ ಡಿಸೈನ್ ಫ್ರೆಂಡ್ಸ್. ಇದು ಬೀಡ್ ಬೇಕೆಂದರೆ ಆ್ಯಡ್ ಮಾಡ್ಕೊಬೋದು, ಎಲ್ಲಿ ಅಂತ ಹೇಳ್ತೀನಿ ನೋಡಿ. ಈ ರೀತಿ ಮೂರು ತ್ರಿಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ಮಾಡಿಕೊಂಡು ಎಲ್ಲಿಗೆ ಬರುತ್ತೋ ಬಟ್ಟೆನ ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಈ ರೀತಿ ಪ್ರೆಸ್ ಮಾಡ್ಕೊಂಡು ನೀಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಎರಡು ಸಿಂಗಲ್ ಲಾಕ್ನ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಇಲ್ಲಿ ನೀವು ಬೀಡನ್ನ ಆ್ಯಡ್ ಮಾಡ್ಕೊಬೋದು. ಇಲ್ಲಿ ಒಂದು ಬೀಡನ್ನ ಹಾಕ್ಕೊಂಡು ಮತ್ತೆ ಟೂ ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡ್ಕೊಂಡು ನೀವು ಕಂಟಿನ್ಯೂ ಮಾಡ್ಕೊಬೋದು. ಬೀಡ್ ಬೇಡ ನಮ್ಗೆ ಕುಚ್ಚಬೇಕಂತ ಹೇಳಿದರೆ ಇದ್ರ ಪಕ್ಕದಲ್ಲಿ ಫೋರ್ ಚೈನ್ನ ಹಾಕ್ಕೊಂಡು ಕುಚ್ಚಕ್ಕೆ ಸ್ಪೇಸ್ನ ಬಿಟ್ಕೊಂಡು ನೆಕ್ಸ್ಟು ಈ ಲೀಫ್ ಡಿಸೈನ್ನ ನೀವು ಕಂಟಿನ್ಯೂ ಮಾಡ್ಬೋದು ಫ್ರೆಂಡ್ಸ್. ಆ್ಯಕ್ಚುಲಿ ಇದೇ ಇದೇ ರೀತಿ ಮಾಡ್ಕೊಂಡೋದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸು. ತುಂಬ ನೀಟಾಗಿ ಬರುತ್ತೆ ಡಿಸೈನು. ಒಂದೇ ಮಾಡ್ತಾ ಮಾಡ್ತಾ ಇನ್ನೂ ಪರ್ಫೆಕ್ಟ್ ಆಗುತ್ತೆ ಡಿಸೈನ್ ಇದು. ತುಂಬ ಚೆನ್ನಾಗಿ ಬರುತ್ತೆ. ಲೀಫ್ ರೀತಿ ಒಂದು ರೀತಿ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಂದೇ ಸ್ಟೆಪ್ಪಲ್ಲಲ್ವ ಮಾಡ್ಕೊಳ್ಳೋದು, ತುಂಬ ಚೆನ್ನಾಗಿ ಬರುತ್ತೆ. ಈ ಡಿಸೈನ್ಗೆ ಫ್ರೆಂಡ್ಸ್ ಎಷ್ಟು ಚಾರ್ಜ್ ಮಾಡ್ಬೋದು ಅಂತೇಳಿದರೆ, ಇದು ವರ್ಕ್ ತುಂಬ ಇದೆ ಅಲ್ವಾ, ಅದಕ್ಕೋಸ್ಕರ ಫೈವ್ ಫೈವ್ ಫಿಫ್ಟಿಯಿಂದ ಸಿಕ್ಸ್ ಹಂಡ್ರೆಡ್ ಅರೌಂಡ್ ಫೈವ್ ಫಿಫ್ಟಿಯಿಂದ ಸಿಕ್ಸ್ ಹಂಡ್ರೆಡ್ ಅರೌಂಡ್ ಚಾರ್ಜ್ನ ಮಾಡ್ಕೊಬೋದು. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ನಾನಿಲ್ಲಿ ತ್ರೀ ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡಿ ಎಂಡ್ ಮಾಡಿಕೊಂಡು ಬ್ಯಾಕ್ ಸೈಡ್ಗೆ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಎಂಡ್ ಈ ರೀತಿ ಮಾಡ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಒಂದು ಲೀಫ್ ಡಿಸೈನ್ನ ಬಿಟ್ಟು ನೆಕ್ಸ್ಟ್ ಒಂದು ಲೀಫ್ ಡಿಸೈನ್ಗೆ ಈ ರೀತಿ ಸ್ಟೋನ್ ಚೈನ್ನ ನಾನು ಕಚ್ಚಿಸ್ಕೊಂಡಿದ್ದೀನಿ ನೋಡಿ. ಇಷ್ಟು ನೀಟಾಗಿದೆ ಅಲ್ವಾ. ಕುಚ್ಚು ಬೇಕಂತೇಳಿದರೆ ನೀವು ಎರಡು ಲೀಫ್ ಸೆಂಟ್ರಲ್ಲಿ ನೀವು ಫೋರ್ ಚೈನ್ನ ಹಾಕ್ಕೊಂಡು ನೀವು ಕುಚ್ಚು ಬೇಕಿದ್ರೆ ಕುಚ್ಚನ್ನು ಕೊಟ್ಕೋಬೋದು, ಅಥವಾ ತ್ರೀ ಚೈನ್ ತ್ರೀ ಲೀಫ್ ಡಿಸೈನ್ಗೆ ಒಂದು ಕುಚ್ಚನ್ನ ಕೂಡ ಕಟ್ಕೋಬೋದು. ಸೆಂಟ್ರಲ್ಲಿ ಇರೋದಕ್ಕೆ ಈ ರೀತಿ ಸ್ಟೋನ್ ಚೈನ್ನ ಅಂಟಿಸ್ಕೊಂಡು ನೋಡಿ ಯಾವ ಥರ ಫಿನಿಶಿಂಗ್ ಬಂದಿದೆ ಅಂತೇಳಿ.